ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಪ್ರೀತಿ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ಎಲ್ಲರ ಒಂದು ಮನೋಭಾವದಲ್ಲಿ ಇರ್ತಕ್ಕಂಥ ಒಂದು ಬೂದಿ ಮುಚ್ಚಿದ ಕೆಂಡ ಅಂತ ಕರೆದು. ತಾಯಿಯ ಪ್ರೀತಿ ಮಕ್ಕಳೊಟ್ಟಿಗೆ, ಮಕ್ಕಳ ಪ್ರೀತಿ ತಾಯಿಯೊಟ್ಟಿಗೆ, ತಂದೆಯ ಪ್ರೀತಿ ಎಲ್ಲ ವಿಚಾರದಲ್ಲಿ ಜಗತ್ತಿಗೆ ಬೆಳಕನ್ನು, ಜಗತ್ತಿಗೆ ಪ್ರೀತಿಯನ್ನು ಕೊಡ್ತಕ್ಕಂಥದ್ದು ಸೂರ್ಯದೇವರ ಪ್ರೀತಿ. ಯಾಕೆಂದರೆ ನಾವು ಬೆಳಕನ್ನು ಕೊಡ್ತದೆ. ಪಂಚಮ ಸ್ಥಾನ ಸೂರ್ಯನ ತತ್ವ ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂಥ ಸಮಾನವಾಗಿರ್ತಕ್ಕಂಥ ಪ್ರೀತಿಯನ್ನು ಕೊಡ್ತದೆ. ಇಲ್ಲಿ ಯಾಕಪ್ಪ ವಿಶೇಷವಾಗಿ ಹೇಳ್ತೀನಿ ಅಂದರೆ ನೋಡಿ, ಈ ಪಂಚಮ ಸ್ಥಾನ ಜೊತೆಗೆ ಪ್ರೀತಿಯ ಸ್ಥಾನ ಬಹಳ ಮುಖ್ಯವಾಗಿ ನಾವು ಪ್ರೀತಿ ಅಂತ ಕರೆದು ಪ್ರತಿಯೊಂದು ಜೀವಕಣದಲ್ಲೂ ಕೂಡ ಈ ಪ್ರೀತಿಯ ಮನೋಭಾವ, ಪ್ರೀತಿ ಇದ್ದೇ ಇರ್ತದೆ. ಅದು ಅಂತಃಕರಣದಲ್ಲಿ ಬರ್ತಕ್ಕಂಥದ್ದು. ಈ ಒಂದು ಟ್ರೆಂಡಿಂಗ್ ಈಗೊಂದು ಅನೇಕ ದಿನಮಾನಗಳಿಂದ ಸಹಿತವಾಗಿ ಪ್ರೀತಿಯ ಮಹತ್ವ ಇದ್ದೇ ಇದೆ. ಇತ್ತೀಚಿನ ಅನ್ನೋದಕ್ಕಿಂತ ಬಹಳಷ್ಟು ನಿದರ್ಶನಗಳನ್ನು ನೋಡಿದಾಗ ಪ್ರೀತಿಗೋಸ್ಕರ ಸಾವನ್ನು ಅರ್ಪಣೆ ಮಾಡಿದ್ದಾರೆ, ಕೊರಗಿದ್ದಾರೆ, ಡಿಪ್ರೆಷನ್ಗೆ ಹೋಗಿದ್ದಾರೆ, ಮನಸ್ಥಿತಿಯನ್ನು ಅಲ್ಲೋಲ ಕಲ್ಲೋಲ ಮಾಡಿಕೊಂಡು ಅವರ ಜೀವನವನ್ನೇ ವ್ಯರ್ಥವನ್ನು ಮಾಡಿಕೊಂಡಿದ್ದಾರೆ. ಇದು ಪಂಚಮ ಸ್ಥಾನದ ತತ್ವ, the dreaded ಒಂದು ಪ್ಲೇಸ್ ಅಂತ ಕರೆದ್ವಿ. ಎರಡು ಕಡೆನೂ ಆಕ್ಸೆಲ್ ಬ್ಲೇಡ್ ಇದ್ದಂಗೆ ಅದು ಎರಡು ಕಡೆನೂ ಕೊಯ್ತದೆ. ಆದರೆ ಈ ಪಂಚಮ ಸ್ಥಾನ ನೋಡಿ ಯಾಕೆ ಎಕ್ಸ್ಪೆಷಲಿ ಹೇಳ್ತಿದ್ದೀನಿ ಅಂದರೆ, ಹಲವಾರು ವಿದ್ಯಾರ್ಥಿಗಳು, ಹಲವಾರು ಹುಡುಗರು, ಹಲವಾರು ಹುಡುಗಿಯರು ಎಲ್ಲರೂ ಸೇರಿ ನನಗೆ ಒಂದು ಕಾಲ್ ಮಾಡಿದಾಗ ವಿಶೇಷವಾಗಿ ಹೇಳ್ತಕ್ಕಂಥದ್ದು, ಪ್ರೀತಿಯಲ್ಲಿ ಮೋಸ ಆಗಿದೆ ಗುರುಗಳೇ, ಏನು ಮಾಡೋಣ ಗುರುಗಳೇ, ಅಳ್ತಾ ಬರ್ತಾರ್ರೀ, ಅಳ್ತಾ ಬರ್ತಾವೆಲ್ಲ ಕೂಡ. ಇವತ್ತಿನ ಒಂದು ಟ್ರೆಂಡಿಂಗ್ ನೋಡಿದ್ರೆ ನಿಜವಾಗ್ಲೂ ಎಲ್ಲರೂ ಕೂಡ ಆ ವಯಸ್ಸನ್ನು ಆಟ ಬರ್ತವೆ. ನಾವು ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ಅವರ ಮನಸ್ಥಿತಿ ಸಹಿತವಾಗಿ ಪ್ರೀತಿಗೆ ಇನ್ವಾಲ್ವ್ಮೆಂಟ್ ತುಂಬ ಜಾಸ್ತಿಯಾಗಿ ಅವರ ಜೀವನವನ್ನೇ ಹಾಳು ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬರ್ತದೆ. You know that. ಖಂಡಿತವಾಗಿ ಇದೊಂದು ಹೇಹ್ಯ ಕೃತ್ಯ ಅಂತ ನಾನು ಬೇಕಾದರೆ ಕರಿತೀನಿ. ಖಂಡಿತ ಪ್ರೀತಿ ಮಾಡಿ, ತೊಂದರೆ ಇಲ್ಲ. ನೋಡಿ, ಅದರಲ್ಲಿ ವಿಶೇಷವಾಗಿ ನಾನು ಡಿಫ್ರೆನ್ಷಿಯೇಟ್ ಮಾಡ್ತೀನಿ ಅಂತ ಅನ್ಯಥಾ ಖಂಡಿತವಾಗಿ ಯಾರೂ ಭಾವಿಸ್ಕೋಬಾರ್ದು.
ಮೂಲತಃ ಮಹಿಳೆಯರಿಗಿನ್ನ ಹುಡುಗರು ತುಂಬ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರ್ತದೆ. ಯಾಕೆಂದರೆ ನೋಡಿ, ಶುಕ್ರ ಮತ್ತು ಚಂದ್ರ ಫೀಮೇಲ್ ಫೆಟರ್ನಿಟಿ ಅಂದರೆ ಫೀಮೇಲ್ ಫೆಟರ್ನಿಟಿ ಗ್ರಹಗಳು ಅಂತ ಕರೆದ್ವಿ. ಇನ್ನು ಮಿಕ್ಕ ಗ್ರಹಗಳೆಲ್ಲ ಕೂಡ ಈ ಒಂದು ಮೇಲ್ ಫೆಟರ್ನಿಟೀಸ್ಗೆ ಸಂಬಂಧಪಟ್ಟಿರ್ತಕ್ಕಂಥವು, ಗಂಡಸು ಗ್ರಹಗಳು ಅಂತ ಕರೆದ್ವಿ. ಹಾಗೆ ಮಹಿಳಾ ಗ್ರಹಗಳಾಗಿರ್ತಕ್ಕಂಥ ಶುಕ್ರ ತತ್ವ ಬೇಗ ಬದಲಾವಣೆ ಆಗ್ಬಿಡ್ತದೆ. ಅದು ಅವ್ರ ಮನಸ್ಥಿತಿ ಸಹಿತವಾಗಿ ಬೇಗ ಬದಲಾವಣೆಯನ್ನು ತರ್ತದೆ. ಚಂದ್ರ ಕೂಡ 2.25 ದಿವಸ ಒಂದೊಂದೇ ಬದಲಾವಣೆ, ಬೇಗ ಸುತ್ತಾಟ. ಶುಕ್ರನೂ ಸಹಿತವಾಗಿ 25 ದಿವಸಕ್ಕೆಲ್ಲ ಬದಲಾವಣೆ. ಇವೆಲ್ಲ ಬದಲಾವಣೆ ಅವರ ಮನಸ್ಥಿತಿಯನ್ನು ಬೇಗ ಚೇಂಜ್ ಮಾಡುತ್ತೆ, ಹೊಂದಾಣಿಕೆ ಬರ್ತದೆ. ಯಾಕೆಂದರೆ ನೋಡಿ, ಮಹಿಳಾ ತತ್ವವನ್ನು ನೋಡಿದಾಗ ಮಕ್ಕಳು ಅಂದರೆ ಒಂದು ತವರ ಮನೆ ಅಂದರೆ ಮನೆಯಲ್ಲಿ ಬೆಳೆದು ಆ ಮನಸ್ಥಿತಿಗೆ ಹೊಂದ್ಕೊಂಡು ಗಂಡನ ಮನೆಗೆ ಹೋಗಿ ಆ ಮನಸ್ಥಿತಿಗೆ ಒಪ್ಕೋಬೇಕಾಗ್ತದೆ. ಮಕ್ಕಳಾದಾಗ ಮಕ್ಕಳಿಗೆ ಒಂದು ಪ್ರೀತಿಯನ್ನು ಕೊಡಬೇಕಾಗ್ತದೆ ನಮ್ಮದು. ಆದರೆ ನೋಡಿ, ಒಂದು ಗಂಡಸಿನ ತತ್ವ, ಪುರುಷರ ತತ್ವವನ್ನು ನಾವು ನೋಡಿದಾಗ ಹಂಗಲ್ಲ. ಒಂದೇ ಮನೆ, ಯಾವಾಗಲೂ ಒಂದೇ ಕೆಲಸ, ಅದೇ ಒಂದು ಪಿತ್ರಾರ್ಜಿತ ಆಸ್ತಿ, ಮತ್ತೊಂದು ಬದಲಾವಣೆ, there is no ಬೇರೆ ಕಡೆ ಹೋಗಿ ಬದುಕ್ತಕ್ಕಂಥದ್ದಿಲ್ಲ ಅವ್ರಿಗೆ. ಯೂಸಲಿ ಫಿಕ್ಸ್ಡ್ ಮೈಂಡೆಡ್ ಪುರುಷರದ್ದು. ಆದರೆ ಮಹಿಳೆಯರದು ಬದಲಾವಣೆ ಇದೆ. ಆ ಬದಲಾವಣೆಗೆ ತಕ್ಕಂತೆ ಹೊಂದ್ಕೊಳ್ತಕ್ಕಂಥದ್ದು ಅವರ ಶಾರೀರಿಕ ಧರ್ಮ, ಅದು ನೇಚುರಲ್ ಆಗಿ ಬಂದಿರತಕ್ಕಂಥದ್ದು. ಬಟ್ ಪುರುಷರಲ್ಲಿ ಆ ಒಂದು ತತ್ವ ಕಷ್ಟ ಆಗ್ತದೆ. ಒಂದು ಸಾರಿ ಒಬ್ಬಳನ್ನು ಕಮಿಟ್ಮೆಂಟ್ ಆಗಿದ್ದಾರೆ ಅಂದರೆ ಅವನ ಜೀವನ ಪರ್ಯಂತ ಆಕೆಯನ್ನು ಮರೆಯೋದಿಲ್ಲ, ಮನಸ್ಸು ಒಳಗಾದರೂ ಇಟ್ಕೊಂಡಿರ್ತಾರೆ. ಇದು ತುಂಬಾ ಇನ್ವಾಲ್ವ್ಮೆಂಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಖಂಡಿತವಾಗಿ ಫ್ರಸ್ಟ್ರೇಷನ್ ಹೋಗ್ತಾರೆ, ಜೀವನದಲ್ಲಿ ಏನೋ ಕಳ್ಕೊಂಡಿದ್ದೀವಿ ಅಂದ್ಕೊಳ್ತಾರೆ. ನೋಡಿ, ನಾನು ಯಾಕಪ್ಪ ಹೇಳ್ತಿದ್ದೀನಿ ಅಂದರೆ, ನಮ್ಮಲ್ಲಿ ಒಂದು ಬದಲಾವಣೆಯನ್ನು ತತ್ವವನ್ನು ತಗೋಬೇಕಾಗ್ತದೆ ನಾವು. ನನಗೆ ನನ್ನ ಜಾತಕದಲ್ಲಿ ಲವ್ ಮ್ಯಾರೇಜಸ್ ಇಲ್ಲ ಅಂದರೆ we can not do nothing, ಸಾಧ್ಯನೇ ಇಲ್ಲ. ನಾನು ಒತ್ತಿ ಒತ್ತಿ ಯಾಕಪ್ಪ ಎಕ್ಸ್ಪೆಷಲಿ ಈ ವಿಡಿಯೋವನ್ನು ಮಾಡ್ತಿದ್ದೀರಿ ಅಂದರೆ, ಹಲವಾರು ಕೆಟಗರೀಸ್ ಆಫ್ ಪೀಪಲ್ ಬಂದಾಗ ನಿಜವಾಗ್ಲೂ ನೋವಾಗ್ತದೆ, ಡೆಫಿನೆಟಾಗಿ ನೋವಾಗ್ತದೆ. ಅದಕ್ಕೋಸ್ಕರ ಪ್ರೀತಿಗೆ ತುಂಬ ಇನ್ವಾಲ್ವ್ಮೆಂಟ್ ಆಗಬೇಡಿ, ಮೆಂಟಲಿ ಪ್ರಿಪರೇಷನ್ ಆಗಿ ನೋಡಿ. ಮೆಂಟಲಿ ಪ್ರಿಪರೇಷನ್ ಆಗಿದ್ರೆ ಗುರುಗಳೇ ಹೇಗೆ ಪ್ರೀತಿ ಹುಟ್ಟದ? ಆ ಕ್ಷಣಕ್ಕೆ ಹುಟ್ಟುತ್ತಲ್ವ? ಆ ಕ್ಷಣಕ್ಕೆ, ಆ ಕ್ಷಣದಲ್ಲೇ ಹುಟ್ಟಿರ್ತಕ್ಕಂಥ ಪ್ರೀತಿ ಆಳವಾಗಿ ಬೇರೂರಿ ಯಾವುದೋ ಒಂದು ಕಾರಣಾಂತರಗಳಿಂದ ನಾವು ಬೇರ್ಪಟ್ಟಾಗ ಮಹಿಳೆಯವರಾಗ್ತಕ್ಕಂಥವ್ರು ಸ್ವಲ್ಪ ದಿವಸ ಆ ಮನಸ್ಥಿತಿಯನ್ನು ಸದೃಢವಾಗಿ ಗಟ್ಟಿಯಾಗಿಟ್ಕೊಂಡು ಅದನ್ನು ಮರೆತುಬಿಟ್ಟು ಮತ್ತೊಂದು ಮದುವೆ ಆಗ್ಬೋದು, ಮತ್ತೊಂದು ಪ್ರೀತಿ ಮಾಡ್ಕೋಬೋದು. ಹಾಗಂತ ಅವರಲ್ಲಿ ಇರಬಾರ್ದು ಅಂತ ಏನಿಲ್ಲ, ಇದ್ದೇ ಇರ್ತದೆ. ಆದರೆ ಅಷ್ಟು ಡೀಪಾಗಿ ಅವರು ಅಷ್ಟು ಡೀಪಾಗಿ ಇಟ್ಕೊಳ್ಳೋಕೆ ಕಷ್ಟ ಆಗ್ತದೆ. ಯಾಕೆಂದರೆ ಬದಲಾವಣೆಯ ತತ್ವ ಅವರಲ್ಲಿ ಜಾಸ್ತಿ ಇರ್ತದೆ. ಆದರೆ ಪುರುಷರಲ್ಲಿ ಹಂಗಲ್ಲ, ಕೊನೆಗೆ ಮದುವೆನೇ ಆಗೋದಿಲ್ಲ. ಇದು ಒಂದು ಡಿಫಾಲ್ಟ್ ನೋಡಿ. ಅದಕ್ಕೋಸ್ಕರ ನಮ್ಮಲ್ಲಿ ಒಂದು ಸದೃಢತೆಯನ್ನು ಬೆಳೆಸ್ಕೋಬೇಕಾಗತ್ತೆ.
ಸದೃಢತೆಯನ್ನು ಬೆಳೆಸ್ಕೋಬೇಕಾಗಿರ್ತಕ್ಕಂಥದ್ದು ಭಾಳ ವಿಶೇಷ ಅದೇ. ನೋಡಿ, ಯಾವುದಾದ್ರೂ ಒಂದು ಒಳ್ಳೆಯ ಜ್ಯೋತಿಷಿಗಳನ್ನು ಪ್ರೀತಿ ಮಾಡ್ತಾ ಇದ್ದೀವಿ, ನಾವು ಸ್ಟಾರ್ಟಿಂಗಲ್ಲಿದ್ದೀವಿ, ಪ್ರೀತಿ ಇನ್ನೇನು ತುಂಬಾ ಆಳವಾಗಿ ಹೋಗಿಲ್ಲ, ಜಸ್ಟ್ ಅನಾಲಿಸಿಸ್ ತಗೊಳ್ಳಿ. Maximum analysis is more important. ಸುಮ್ಮನೆ ಪ್ರೀತಿ ಮಾಡ್ತಾ ಇದ್ದೀವಿ ನಾವು, ನಮ್ಮ ಭವಿಷ್ಯ ಹೇಗೆ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ, ನಮ್ಮಲ್ಲಿ ಇನ್ವಾಲ್ವ್ಮೆಂಟ್ ಚೆನ್ನಾಗಿರ್ತಕ್ಕಂಥದ್ದಿರುತ್ತಾ. ಪ್ರೀತಿಯಲ್ಲಿ ಪ್ರೀತಿಸಿ ಮದುವೆ ಆಗ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಪ್ರೀತಿಯಲ್ಲಿ ದ್ರೋಹ ಆಗ್ತಕ್ಕಂಥದ್ದಿರುತ್ತೆ. ಕೆಲವೇ ದಿನ ಪ್ರೀತಿ, ಈ ಮಹಿಳಾಮಣಿಗಳು ಗುರುಗಳೇ, ನಾವು ಪ್ರೀತಿಯಲ್ಲಿ ಪ್ರೀತಿ ಮಾಡಿ ಮದುವೆ ಆದ್ವಿ, ಇವತ್ತು ನನ್ನ ಗಂಡ ಸಪೋರ್ಟ್ ಮಾಡ್ತಾ ಇಲ್ಲ, ಏನೋ ಬೇಕಾ ಬಿಟ್ಟು ನೋಡ್ಕೊಳ್ತಾ ಇದ್ದಾರೆ ಗುರುಗಳೇ ಅಂತ ತುಂಬ ದುಃಖದಿಂದ ಕಾಲ್ ಮಾಡ್ತಾರೆ. It's very very crucial ಒಂದು ಸ್ಟೇಜಸ್ ಅಂತ ಅಂದ್ಕೊಳ್ಳಿ. ಅವರ ಮನಸ್ಥಿತಿಯನ್ನು ನಾವು ನೋಡಿದಾಗ ತುಂಬಾ ನೋವಾಗ್ತಕ್ಕಂಥದ್ದಿರುತ್ತೆ. ಸೊ ಯಾಕೆ ಈ ಥರದ, ಯಾಕೆಂದರೆ ನಾವು fate of the person will not be changes. ಯಾರು ಕೂಡ ಹಣೆಯ ಬರವನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯತೆ ಇಲ್ಲ, ತಿಳ್ಕೊಳ್ಳಿ. ಆದರೆ ನಾವು ಬದಲಾಗಬಹುದು. ಆ ಜಾತಕದ ಮುಖೇನ ನಮ್ಮಲ್ಲಿ ಈ ಥರದ ನ್ಯೂನ್ಯತೆಗಳಿದೆ. ಪ್ರೀತಿಸಿ ಮದುವೆ ಆದರೆ ಹೇಗಿರ್ತಕ್ಕಂಥದ್ದಿರುತ್ತೆ. ಪ್ರತಿಯೊಂದು ಜಾತಕನೂ ಪ್ರೀ ಡಿಟರ್ಮೈಂಡ್. ನಾನು ಪ್ರತಿಯೊಂದು ಸರಿ ಹೇಳ್ತಾ ಇರ್ತೇನೆ, ಯಾಕೆ ನಾವು ತುಂಬ ನೋವು ಪಟ್ಕೊಳ್ಳೋದು ಯಾಕೆ? ಸ್ಟಾರ್ಟಿಂಗಲ್ಲೇ ನಮ್ಗೆ ಈ ಥರ ಇಲ್ಲ ಅಂದಾಗ we can left that, ಬೇಡ ಬಿಟ್ಬಿಡೋಣ ಅದನ್ನು. ಖಂಡಿತವಾಗಿ ಈ ಥರ ಮನಸ್ಥಿತಿಯನ್ನು ಎಲ್ಲರೂ ಬೆಳೆಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ನೋಡಿ, ಅನೇಕವಾಗಿರ್ತಕ್ಕಂಥ ಗೇಹ್ಯ ಕೃತ್ಯಗಳು ಇದಕ್ಕೋಸ್ಕರ ಆಗ್ತದೆ. ನೋಡ್ತಾ ಇದ್ದೀವಿ ನಾವು, ಬೇಕಾದಷ್ಟು ಮೀಡಿಯಾದಲ್ಲಿ ನೋಡ್ತೀವಿ, ಪ್ರೀತಿಗೋಸ್ಕರ ಬಹಳಷ್ಟು ಸಮಸ್ಯೆಗಳು ಬರ್ತಾ ಇದೆ. ಇವೆಲ್ಲ ವಿಚಾರಗಳನ್ನು ನಾವು ತಿಳಿದು ತಿಳಿದು ತಪ್ಪು ಮಾಡ್ತಾಗಲೇ ಅಂತಕ್ಕಂಥದ್ದು ಬಹಳ ಕಷ್ಟ. ಒಂದು ಹೆಣ್ಣು ಗಂಡಿನ ಆಕರ್ಷಣೆ ಸತ್ಯವಾಗ್ಲೂ ಇರ್ತದೆ, ಅದು ಯಾವುದೇ ಕಾರಣಕ್ಕೂ we can not do nothing, ಏನು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಅಟ್ಲೀಸ್ಟ್ ಆ ಒಂದು ಸ್ಥಿತಿಗತಿಗೆ ಹೋಗಬೇಕಾಗಿದ್ದೀವಿ ಅಂತಕ್ಕಂಥ ಸಂದರ್ಭದಲ್ಲಿ take a good analysis from good astrologer. ಖಂಡಿತವಾಗಿ ನಿಮಗೆ ಹೇಳ್ತಾ ಇದ್ದೇನೆ, ಆ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇಲ್ಲಾಂದರೆ ತುಂಬ ಡಿಪ್ರೆಷನ್ ಹೋಗ್ತೀರಿ, ಕೆಲಸಗಳನ್ನು ಹಾಳು ಮಾಡ್ಕೊಳ್ತೀರಿ, ಚಟಕ್ಕೆ ದಾಸ್ಯರಾಗ್ತೀರಿ, ಮನೆಯವ್ರಿಗೆ ತುಂಬ ಕಷ್ಟಗಳನ್ನು ಕೊಡ್ತೀರಿ. ಇದರಿಂದ ಜೀವನ ಅಸ್ತವ್ಯಸ್ತ. ಪವಿತ್ರವಾಗಿರ್ತಕ್ಕಂಥ ಒಂದು ಪವಿತ್ರ ದೇಹವನ್ನು ನಾವು ಯಾವಾಗ ಹಿಂಸೆಯನ್ನು ಮಾಡ್ತೀವೋ ಅದರ ತತ್ವವನ್ನೇ ಹಾಳಾಗ್ತಕ್ಕಂಥದ್ದಿರುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ರೀತಿಯ ಒಳ್ಳೆತನ ಇದ್ದೇ ಇರ್ತದೆ, 100ಕ್ಕೆ 100 ಭಾಗ. ಅದನ್ನು ನಾವು ಎಲಾಬ್ರೇಟ್ ಮಾಡಬೇಕು, ಅದನ್ನು ತೆಗಿಬೇಕಾಗ್ತದೆ. ಸ್ನೇಹಿತರೆ, ಎಕ್ಸ್ಪೆಷಲಿ ಯೂತ್ಸ್ಗೆ ಹೇಳ್ತಾ ಇದ್ದೇನೆ ನಾನು, ಎಕ್ಸ್ಪೆಷಲಿ ಫಾರ್ ಯೂತ್ಸ್, ನೀವು ಈ ಥರದ ಕೃತ್ಯಕ್ಕೆ ಹೋಗೋದಕ್ಕಿಂತ ಮೊದಲು, ನಾನು ಕೃತ್ಯ ಅಂತಲೇ ಕರಿತೀನಿ, ಈ ಥರ ಒಂದು ಅನುಭವಕ್ಕೆ ಹೋಗೋದಕ್ಕಿಂತ ಮೊದಲು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ಳಿ. ನಿಮ್ಮ ಜೀವನ, ಜೀವನ ಸಂಗಾತಿ, ನಿಮ್ಮ ಪ್ರೀತಿಸಿ ಮದುವೆ ಆಗ್ತಕ್ಕಂಥ ಯೋಗ ಹೇಗಿದೆ ನೋಡ್ಕೊಳ್ಳಿ. ನಿಜವಾಗ್ಲೂ ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ಯಾಕೆಂದರೆ ಆ ನೋವು ಕಷ್ಟಗಳನ್ನು ಅನುಭವಿಸಿದವ್ರಿಗೆ ಅದರ ಒಂದು ಪರಿಜ್ಞಾನ ಇರ್ತಕ್ಕಂಥದ್ದಿರುತ್ತೆ.
ಮರೆಯೋಕ್ಕಾಗಲ್ಲ, ತುಂಬ ಕಷ್ಟ ಸಾಧ್ಯ. ನಾನು ಸರ್ವೇ ಸಾಮಾನ್ಯವಾಗಿ ಮರ್ತು ಬಿಡಪ್ಪ, ನಾಳೆ ಹೋಗಿ ಮರ್ತ್ಬಿಡು, ಹೀಗಾಗ್ತದೆ, ಅದನ್ನು ಮಾಡು, ಈ ಮಂತ್ರವನ್ನೇ ಹೇಳ್ಕೊ, ಆ ಮಂತ್ರವನ್ನೇ ಹೇಳ್ಕೊ, ಎಲ್ಲವನ್ನು ನಾನು ಪ್ರೊಡ್ಯೂಸ್ ಮಾಡ್ಬೋದು. ಆದರೆ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ನಮ್ಮಲ್ಲಿರ್ತದೆ. ವರ್ಕಲ್ಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಬೇಕಾಗ್ತಕ್ಕಂಥದ್ದಿರುತ್ತೆ. ಅದನ್ನೇ ಕೊರಗ್ತಕ್ಕಂಥ ಕೂತ್ಕೊಳ್ಳೋದು ಮನುಷ್ಯನ ಜೀವನವನ್ನು ಹಾಳು ಮಾಡುತ್ತೆ. ಅದಕ್ಕೋಸ್ಕರ ಈ ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ ಅಂತ ಕೂಡ ಕರೆದ್ವಿ. ಈ ಪಂಚಮ ಸ್ಥಾನ ಪ್ರೀತಿಯ ಸ್ಥಾನ ನೋಡಿ, ಇದು ಯಾವಾಗ ಬೇಕಾದ್ರೂ ಬದಲಾಗ್ಬೋದು. ಯಾಕೆಂದರೆ ನೋಡಿ, ಸೂರ್ಯ ಬೆಳಗ್ಗೆ ಹುಟ್ಟಿದ ಸಾಯಂಕಾಲ ಮುಳುಗ್ತಾನೆ, ಸೂರ್ಯ ಬೆಳಗ್ಗೆ ಹುಟ್ಟುತ್ತಾನೆ ಸಾಯಂಕಾಲ ಮುಳುಗ್ತಾನೆ, ಹೆಂಗಾದ್ರೂ ಮುಳುಗ್ಬೋದು. ಯಾಕೆಂದರೆ ಪಂಚಮ ಸ್ಥಾನ the most dangerous ಸ್ಥಾನ. ಈ ವಿಚಾರದಲ್ಲಿ ಸರಿಯಾದಂಥ ಮಾರ್ಗದರ್ಶನ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಖಂಡಿತ ನೋಡಿ, ನೀವು ಈ ಥರದ ಒಂದು ವಿಡಿಯೋಸ್ನ ಪ್ರಮೋಟ್ ಮಾಡಿ, 100ಕ್ಕೆ 100 ಭಾಗ ಜ್ಞಾನವನ್ನು ಬೆಳೆಸ್ಕೊಳ್ಳಿ. ನನ್ನ ನೋಡ್ತಿರೋ ಬಿಡ್ತಿರೋ ಅಲ್ಲ, ಜಸ್ಟ್ ಜ್ಞಾನವನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಈ ಥರದ ನೋವುಗಳು ಬರದಾಗೆ ನೋಡ್ಕೊಳ್ತಕ್ಕಂಥದ್ದು ನಿಮಗೆ. ಯಾಕೆಂದರೆ ನಮಗೆ ಸಮಸ್ಯೆ ಇದೆ ಅಂದಾಗ ಅದಕ್ಕೆ ಹೋಗ್ದಲೇ ಇರ್ತಕ್ಕಂಥದ್ದು ಒಳ್ಳೇದಲ್ವ. ನಮಗದು ಸಿಗೋದಿಲ್ಲಪ್ಪ, ನಮಗದು ರೀಚ್ ಆಗಲ್ಲ. ಆಕಾಶಕ್ಕೆ ಎತ್ತರ ಆಕಾಶವನ್ನು ನಾವು ಬಯಸೋದು ತಪ್ಪಾಗ್ತದೆ. ಸಿಗ್ತದ, ಹತ್ರದಲ್ಲಿದೆಯಾ, ನಮ್ಮಲ್ಲಿ ಏನಾದರೂ ಆ ಥರದ ಒಂದು ಬಾಂಡಿಂಗ್ ಬರ್ತದ, ಜಸ್ಟ್ ಅನಾಲಿಸಿಸ್ ತಗೊಳ್ತಕ್ಕಂಥ ಕೆಲಸ ಮಾಡಿ. 100ಕ್ಕೆ 100 ಭಾಗ ನಿಮಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಕೊರಗಕ್ಕಿನ್ನ ಇದು ಬಹಳ ಮುಖ್ಯ ಆಗ್ತದೆ. ನಿಮ್ಮಲ್ಲಿಲ್ವಾ, ಜಸ್ಟ್ ಲೆಫ್ಟ್ it, ಬೇರೆ ಥರದ ಆಲೋಚನೆಗಳನ್ನು ಮಾಡ್ಕೊಳ್ಳಿ. ಇದು ಬಹಳ ಮುಖ್ಯ. ಪ್ರತಿಯೊಬ್ಬರಿಗೂ ಈ ಥರದ ವಿಚಾರಗಳನ್ನು ಶೇರ್ ಮಾಡಿ. ಇದು ನಿಮಗೆ 100ಕ್ಕೆ 100 ಭಾಗ ನೆಮ್ಮದಿಯನ್ನು ಕೊಡುತ್ತೆ. ನಾನೇನು ಕೊಡದಿದ್ರೂ ಪರವಾಗಿಲ್ಲ, ನೆಮ್ಮದಿಯನ್ನಾದರೂ ಕೊಡ್ತಕ್ಕಂಥದ್ದಿರುತ್ತೆ. ತಪ್ಪುಗಳಾಗ್ದಾಗೆ ಪ್ರಪಂಚದಲ್ಲಿ ನೋಡ್ಕೊಳ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕೂಡ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಾಧ್ಯವಾದಷ್ಟು ಕೂಡ ನಿಮ್ಮ ಸ್ನೇಹಿತರಿಗೆ ಈ ಥರದ ವಿಡಿಯೋಗಳನ್ನು ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.